ವಿರಾಮದ ನಂತರ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಕೊನೆಯದಾಗಿ ಏನ್ ಹೇಳ್ತೀರಾ ವೀಕ್ಷಕರಿಗೆ?
ಯಾ, ಸಿನಿಮಾ ನೋಡಿ ಗೆಲ್ಲಿಸಿ ಬೆಳೆಸಿ. Because ನೀವು ಏನು ಇಷ್ಟು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀರೋ ಅಥವಾ ಯಾವುದನ್ನೇ ನೋಡ್ ನೋಡ್ತಾನೇ ಇರ್ತೀರೋ ಅದನ್ನೇ ಮತ್ತೆ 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 ಮಾಡೋದ್ರಲ್ಲಿ, ಗೆಲ್ಸೋದ್ರಲ್ಲಿ ಅಥವಾ ಅದು ಅದೇ ಫಿಕ್ಸ್ ಇಷ್ಟೇ ನಮ್ಮದು ಫಾರ್ಮುಲಾ ಇಷ್ಟೇ ಅಂದ್ಕೊಳ್ಳೋದ್ರಲ್ಲಿ ಅದು ಯಾಕೋ ನನಗೇನೋ ಅದು ಅಷ್ಟು ಇದಿಲ್ಲ. ಈ ಥರ ಹೊಸದು ಬಂದಾಗ, ಹೊಸಬರು ಬಂದಾಗ, ಹೊಸ ವಿಷಯ ಅಂತ ಅನ್ನಿಸ್ದಾಗ, ಚೆನ್ನಾಗಿದೆ ಅಂತ ನಿಮ್ಮ ಕಿವಿಗೆ ಬಿದ್ದಾಗ ಅದು ಅಂಡರ್ಲೈನ್ ಪಾಯಿಂಟ್. ಏ ಚೆನ್ನಾಗಿಲ್ವಂತೆ ಅಂದರೆ ನೋಡಬೇಡಿ, ಖಂಡಿತ ನೋಡಬೇಡಿ. ಅದು ನೀವು ಚೆನ್ನಾಗಿಲ್ದಿರೋ ಸಿನಿಮಾನ ಗೆಲ್ಸಿದ್ರೆ ರಾಂಗ್ ಮೆಸೇಜ್ ಕೊಟ್ಟಂಗೆ ಆ ಡೈರೆಕ್ಟರ್ಗೆ, ಆ ಟೀಮ್ಗೆ, ಓ ಇಷ್ಟು ಮಾಡಿದ್ರೆ ಸಾಕಾ ಅಂತ. ನೋ, ಇದೇನೋ ಬೇರೆ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ, ಒಂದು ಒಳ್ಳೆ ಫೀಲ್ ಗುಡ್ ಸಿನಿಮಾ ಮಾಡಿದ್ದಾರೆ, ಎಷ್ಟೋ ವರ್ಷ ಆದಮೇಲೆ ಸಿನಿಮಾ ನೋಡಿ ಈ ಥರ ಸಿನಿಮಾ ನೋಡಿದ್ವಿ ಅಂತ ಹೇಳ್ತಿದ್ದಾರೆ. ಅದೇ ಹುಕ್ ಪಾಯಿಂಟು ನಿಮಗೆ. ಹಂಗೆ ಅಂತಿದ್ದಾರೆ ಅಂದರೆ ಏನೋ ಇದೆ ಅಲ್ಲಿ ವಿಷಯ. ಸಣ್ಣ ಪುಟ್ಟದ ಮೈನಸ್ ಬಿಟ್ಟರೆ ಮಿಕ್ಕಿದ ವಿಷಯ ಇದೆಯಲ್ಲ, ಆ ವಿಷಯಕ್ಕೋಸ್ಕರ ಸಿನಿಮಾ ಬನ್ನಿ. ಈ ಥರ ಹುಡುಗರನ್ನ, ಡೈರೆಕ್ಟರ್ಗಳನ್ನ, ಪ್ರೊಡ್ಯೂಸರ್ಗಳನ್ನ ಗೆಲ್ಲಿಸಿ ಇನ್ನೊಂದಷ್ಟು ಸಿನಿಮಾಗಳನ್ನ ಮಾಡ್ತಾರೆ.
ಗಿರೀಶ್ ಸರ್ ಏನ್ ಹೇಳ್ತೀರಾ ಕೊನೆಯದಾಗಿ?
bhuvanam gaganam ಸಿನಿಮಾನ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಒಂದು ಒಳ್ಳೆಯ ಸಿನಿಮಾ. ಸೊ ನಿಮಗೆ ನಿಮಗೊಂದು ಹೊಸ ಅನುಭವ ಕೊಡುತ್ತೆ. ಆಮೇಲೆ ಏನೂ ಇಲ್ಲ, ಸಿನಿಮಾದಲ್ಲಿ ತುಂಬ ಅಂದರೆ ಎಲ್ಲೂ ಕೂಡ ನೀವು ಬಂದು ಥಿಯೇಟ್ರ್ ಒಳಗಡೆ ಕೂತ್ಕೊಂಡ್ರೆ ಸೊ ಸಿನಿಮಾ ನಿಮ್ಮನ್ನು ಒಂದು ಬೇರೆ ಥರ ಇದು ತಗೊಂಡು ಹೋಗುತ್ತೆ. ಅಂದರೆ ನಾನು ಸೊ ಎಲ್ಲ ಅಂದರೆ ಎಲ್ಲದರ ಮಧ್ಯೆನೂ ಒಂದು ಓಕೆ ಅಪ್ಪ ಈ ಥರದ್ದೊಂದು ಸಿನಿಮಾ ಮಾಡ್ಬೋದು, ಈ ಥರದ್ದೊಂದು ನಾವು ಈ ಥರದ್ದೊಂದು ಫೀಲ್ನ ಅನುಭವಿಸ್ಬೋದು ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಆಡಿಯನ್ಸಿಗೆ ಸಿಗುತ್ತೆ. ಥಿಯೇಟ್ರಿಗೆ ಬನ್ನಿ, ಇನ್ನೂ ಥಿಯೇಟ್ರ್ಗಳಲ್ಲಿ ಎಲ್ಲ ಥಿಯೇಟ್ರಲ್ಲೂ ಸಿನಿಮಾ ಇದೆ. bhuvanam gaganam ಸಿನಿಮಾನ ಬಂದು ನೀವು ಖಂಡಿತ ನೋಡಿ, ನಿಮಗೊಂದು ಬೇರೆ ಥರದ್ದೊಂದು ಫೀಲ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನೀವು ಹ್ಯಾಪಿಯಾಗಿ ಹೋಗ್ತೀರಾ ಅನ್ನೋದು ನನ್ನ ಫೀಲ್ ಬರುತ್ತೆ.
ಪೃಥ್ವಿ ಅವರೇ, ಕೊನೆಯದಾಗಿ ಏನ್ ಹೇಳ್ತೀರಾ ವೀಕ್ಷಕರಿಗೆ?
ಆಲ್ರೌಂಡರ್ ಸಿನಿಮಾ ಇದು. ಅಂದರೆ ಆಲ್ರೌಂಡರ್ಸ್ ಯೂಶಲಿ ಚೆನ್ನಾಗಿ ಎಲ್ಲನೂ ಆಡ್ತಾರೆ, ಎಲ್ಲನೂ ಚೆನ್ನಾಗಿ ಆಡ್ತಾರೆ. ಸೊ ಈ ಸಿನಿಮಾನು ಎಲ್ಲ ಇದೆ.
ಹ್ಮ್
ಪ್ರಮೋದ್ ಅವರ ಅದ್ಭುತ ಆ್ಯಕ್ಷನ್ ಆಗಿರಲಿ, ಅವರು ಮತ್ತು ರೇಷಲ್ ಅವರ ನಡುವೆ ಅಂತ ಇರುವಂಥ ಲವ್ ರೊಮ್ಯಾನ್ಸ್, ಕಾಲೇಜ್ ಸ್ಟೋರೀಸ್, ಅದ್ರ ಜೊತೆ ಇಮೋಷನ್, ಕಾಮಿಡಿ, ಒಳ್ಳೆ ಸಾಂಗ್ಸು. ಸೊ ಒಂದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಏನೆಲ್ಲ ಬೇಡುತ್ತೋ ಒಂದು ಸಿನಿಮಾದಿಂದ ಅದೆಲ್ಲ ಈ ಸಿನಿಮಾದಲ್ಲಿ ನಮ್ಮ ನಿರ್ದೇಶಕರು ಹಾಕಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಬನ್ನಿ, ಥಿಯೇಟ್ರಲ್ಲೇ ನೋಡಿ. ಓ ಟಿ ಟಿಲಿ ಬಂದ ಮೇಲೆ ಸಿನಿಮಾ ಚೆನ್ನಾಗಿತ್ತು, ಅಯ್ಯೋ ಮಿಸ್ ಮಾಡಿಬಿಡ್ತೀನಿ ಅಂತ ಆ ಡೈಲಾಗ್ ತುಂಬ ಸರಿ ಕೇಳಿ ಕೇಳಿ ಸಾಕಾಗಿದೆ ನನಗೆ.
ಹೌದು ಹೌದು, ಕೇಳಿ ಕೇಳಿ ಬೋರಾಗಿದೆ ಅದು, ಹಂಗೆ ಮಾಡಬೇಡಿ.
ಹಾಗಾಗಿ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.
ಎಸ್.
ಎಸ್ ವೀಕ್ಷಕರೇ, ನೋಡಿದ್ರಿ ಅಲ್ವಾ, ಮತ್ಯಾಕ್ ತಡ, bhuvanam gaganam ಎಲ್ಲ ಥಿಯೇಟರಲ್ಲೂ ಸಹ ಇದೆ. ನೀವು ಹೋಗಿ ಸಿನಿಮಾ ನೋಡಿದ್ರೆ ಕಣ್ಣಿನ ಮೂಲಕ ಸೀದಾ ಹಾರ್ಟಿಗೆ ನುಗ್ಗಿಬಿಡುತ್ತೆ ಈ ಸಿನಿಮಾ, ಅಷ್ಟು ಎಮೋಷನ್ಸ್ ಇದೆ. ಖಂಡಿತ ನೀವು ಇದನ್ನ ನೋಡಿದ್ರೆ ಇಂಥ ಸಿನಿಮಾ ಇಷ್ಟು ದಿನ ನಾವು ನೋಡ್ಲೇ ಇಲ್ವಲ್ಲ ಅಂತ ಅಂದ್ಕೊಳ್ತೀರಾ. ಖಂಡಿತ ಮಿಸ್ ಮಾಡದೆ ಎಲ್ಲರೂ ಸಹ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ, ಹಾಗೆ ಯುವ ನಟರನ್ನ ಬೆಳೆಸಿ. ಕನ್ನಡ ಚಿತ್ರರಂಗಕ್ಕೆ ಇಂಥ ನಟರು ಖಂಡಿತವಾಗ್ಲೂ ಸಹ ಬೇಕೇ ಬೇಕು. ಮಿಸ್ ಮಾಡದೆ ಸಿನಿಮಾ ನೋಡಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.